ಬಹಳ ದಿನಗಳಿಂದ ಹಸಿದುಕೊಂಡಿರುವ ಈ ಪುಲಿಗೆ ಬೇಟೆ ನಾಡಿ ತಿನ್ನಬೇಕೆಂದರೆ ಯಾವ ಜಿಂಕೆಯನ್ನು ಕಾಣುತ್ತಿಲ್ಲವಲ್ಲ ಈ ಅಗ್ರಜನ ಕಣ್ಣಿಗೆ. ಕಂಡ ಜಿಂಕೆಯ ಮೈ ಮೇಲೆ ಎರಗಿ ಅದರ ಬಿಸ ರಕ್ತವನ್ನೇ ಹೀರುವಾಗ ಅದು ವಿಲವಿಲ್ಲನೆ ಒದ್ದಾಡುವುದನ್ನು ಕಣ್ಣಾರೆ ಕಾಣಬೇಕೆಂದು ಆತುರತವೇ ಈ ನನ್ನ ಮನ. ಓಹೋ, ಯಾವುದು ಹೆಣ್ಣು ಜಿಂಕೆಯ ಜಿಗಿಯುತ್ತಾ ಇತ್ತ ಕಡೆ ಬರ್ತಾ ಇದೆ. ಬರಲಿ ಬರಲಿ ನೋಡೋಣ. ಸಿಕ್ಕ ಬೇಟೆಯನ್ನು ಬೆನ್ನಟ್ಟಿ ಹಿಡಿದರಾಯ್ತು.
ಏ ಮಿಸ್ಟರ್, ಏನಿದು ದಾರಿಯಲ್ಲಿ ಈ ರೀತಿ ಅಡ್ಡಗಟ್ಟಿ ನಿಂತಿದೆಯಲ್ಲ? ಅಡ್ಡಾಡೋರಿಗೆ ತೊಂದರೆ ಆಗೋದಿಲ್ಲ? ಹಾ, ಮೊದಲು ದಾರಿ ಬಿಡು.
ದಾರಿ ಬಿಡಿ. ಇದೇನು ಹೊಸದಲ್ಲ ಬಿಡಿ, ಅದೇ ಹಳೇ ಡೈಲಾಗ್ ಹೇಳುತ್ತನ್ನೇ ಹೇಳುತ್ತೀರ. ಓಹೋ, ಹೇಳುವ ಡೈಲಾಗ್ ಹಳೆದಾದರೂ ಈ ಡಯನ ಮಾತ್ರ ಹೊಸ ಬಳೆ. ಇಷ್ಟೊಂದು ಅಂದವಾಗಿರುವ ಈ ಸುರಸುಂದರಿ ಇಷ್ಟ ದಿವಸದಲ್ಲಿ ಮರೆಯಾಗಿದ್ದಳೋ ಏನು?
ಹಲೋ, ಇವೆಲ್ಲ ನನ್ನ ಹತ್ರ ಬೇಡ ಮರಿ. ನಿನ್ನ ಆಟವನ್ನ ನನ್ನ ಹತ್ರ ನಡೆಸೋದಕ್ಕೆ ಬರಬೇಡ. ಯಾಕೆಂದ್ರೆ ನಿನ್ನಷ್ಟು ಕಾಮಕರನ್ನ ನಾನು ಎಷ್ಟೋ ಜನನ ಬಲ್ಲೆ. ಹಾ, ಮೊದಲ ದಾರಿ ಬಿಟ್ಟ ನಿಲ್ಲು.
ಬಿಡುತ್ತೇನೆ, ನಿನಗೆ ಖಂಡಿತ ದಾರಿ ಬಿಡುತ್ತೇನೆ. ಆದರೆ 18ರ ಹರಿಯದಲ್ಲಿ ತುಂಬಿ ತುಳುಕಾಡುತ್ತಿರುವ ಈ ನಿನ್ನ ಅಂದ ಸೌಂದರ್ಯವನ್ನು ಒಂದೇ ಒಂದೇ ಸಾರಿ ನನಗೆ ಅರ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಮಾಯ ಕಾಮುಕ. ಒಂದು ಹೆಣ್ಣು ನೋಡೋದಕ್ಕೆ ಅಂದವಾಗಿ ಕಾಣ್ತಾಳೆ ಅನ್ನೋದಾದ್ರೆ ನಿಮ್ಮಂತ ಕಾಮುಕರ ಪಕ್ಕದಲ್ಲಿ ಮಲ್ಕೊಂಡು ಸುಖ ಕೊಡ್ತಾಳೆ ಅಂತಲ್ಲ ಮರಿ. ಬೆಂಕಿ ಕೂಡ ನೋಡೋದಕ್ಕೆ ಸುಂದರವಾಗಿ ಅಂದರವಾಗಿ ಕಾಣುತ್ತೆ. ಹಾಗಂತ ಆ ಬೆಂಕಿಯನ್ನ ಮುಟ್ಟೋದಕ್ಕೆ ಹೋದ್ರೆ ನೀನು ಸುಟ್ಟ ಭಸ್ಮವಾಗ್ಬಿಡ್ತೀಯ.
ಬೆಂಕಿ ಅಗ್ನಿಯ ಪದದಲ್ಲಿ ಅವತರಿಸಿ ಬಂದ ಈ ಅಗ್ರಜನಿಗೆ ಬೆಂಕಿ ಎಂಬ ಭಯ ತೋರಿಸಿ ಆ ಬಣ್ಣದ ಎಣ್ಣೆ. ಬೇಟೆ ನಾಡುವ ಚಿರತೆಗೆ ಎದುರಿ ಓಡಿ ಹೋಗುವ ಜಿಂಕೆಯನ್ನು ಕಂಡರೆ ಅದಕ್ಕೆ ಕಣ್ಣು ಮುಚ್ಚಲಿ ಆಟವಿದ್ದಂತೆ. ಸುಮ್ಮನೆ ಅಗ್ರಜನ ಆಟಕ್ಕೆ ಮಣಿದು ಮಾಯದ ಆಟವನ್ನಾಡಿ ಹೊರಟು ಹೋಗು ಇಲ್ಲಿಂದ.
ಲೇ ಪಾಪಿ, ನಿಮ್ಮಂತ ಕಾಮುಕರು ಈ ನಮ್ಮ ಕೆಟ್ಟ ಪ್ರಪಂಚದಲ್ಲಿ ತುಂಬಿರೋದಕ್ಕೆ ಕಣೆ. ಅತ್ಯಾಚಾರ ಎನ್ನುವ ಬಿರುಗಾಳಿ ಸುಂಟರ ಗಾಳಿಯಾಗಿ ಬೀಸಿ ಚಿಕ್ಕ ಮಕ್ಕಳು ಅನ್ನದೇ ಮುದುಕಿಯರನ್ನು ಸಮೇತ ಬಿಡದೆ ತನ್ನ ಸ್ವಂತ ಮಕ್ಕಳನ್ನ ಕಾಮ ದೃಷ್ಟಿಯಿಂದ ಕಾಣ್ತಾ ಇರುವ ನಿಮ್ಮಂತ ಕಾಮುಕರನ್ನ ಹಿಡಿದು ಗಂಡಸ್ತನ ಎನ್ನುವ ನರವನ್ನ ಕಿತ್ತ ಬಿಸಾಕದೆ ಅತ್ಯಾಚಾರ ಎನ್ನುವುದು ಅಳಿಸಿ ಹೋಗುವುದು.
ಸಾಕು ನಿಲ್ಲಿಸು ನಿನ್ನ ಆಳು ವೇದಾಂತವನ್ನು. ಅತ್ಯಾಚಾರದ ಬಗ್ಗೆ ನನಗೆ ಆಚಾರ್ಯ ಹೇಳಲು ಬರಬೇಡ. ನನ್ನಂತ ಗಂಡಿಗೆ ಕಾಮ ಹೆಚ್ಚಾಗಿ ಅದು ನಿನ್ನಂತ ಹೆಣ್ಣಿನ ಮೇಲೆ ಬಲ ಪ್ರಯೋಗ ಮಾಡಿದರೆ ಅದು ಅತ್ಯಾಚಾರವೇ ಸರಿ. ಆದರೆ ನಿನ್ನಂತ ಹೆಣ್ಣಿಗೆ ಕಾಮ ಹೆಚ್ಚಾಗಿ ನಮ್ಮಂತ ಪಠ್ಯ ಹುಡುಗರನ್ನು ಕರೆದು ಅವರ ಜೊತೆ ಮಲಗಿ ನಿಮ್ಮ ತೀಟಿಯನ್ನು ತೀರಿಸಿಕೊಂಡ ಬರುವ ನಿನ್ನಂತ ತಾಟಗಿತ್ತರಿಗೆ ಏನೆಂದು ಕರೆಯುತ್ತಾರೆ? ಯಾಕೆ ಶೀಲ ಎನ್ನುವುದು ಇಬ್ಬರಿಗೆ ಒಂದೇ ಅಲ್ಲವೇ?
ಇರಬಹುದು, ಆದ್ರೆ ಶೀಲದ ಬಗ್ಗೆ ನೀನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಕಾಣುತ್ತೆ. ಅದನ್ನ ನಾನು ಅರ್ಥ ಮಾಡಿಸ್ತೀನಿ. ಶೀಲದ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಪುರಾಣದಲ್ಲಿ ಸಾಕಷ್ಟು ಉದಾಹರಣೆ ಇದೆ. ಪರಶುರಾಮನ ತಾಯಿಯಾದ ಶ್ರೀ ರೇಣುಕಾ ಮಾತೆ ನೀರನ್ನು ತರಲು ಹೋದಾಗ ಇಂದ್ರನ ಛಾಯೆ ಅವಳ ಬಿಂದಿಗೆಯಲ್ಲಿ ಕಂಡ ಅವಳ ಗಂಡ ಜಮದಾಗ್ನಿ ಪರಶುರಾಮನನ್ನ ಕಡೆದು ಅವಳ ತಾಯಿಯ ತಲೆಯನ್ನ ಕಡಿಯಲು ಹೇಳ್ತಾನೆ. ಪರಶುರಾಮ ಅದಕ್ಕೆ ಒಪ್ಪುವುದಿಲ್ಲ. ಅದಕ್ಕೆ ಸಂಪ್ರದಾಯ ತುಂಬಿದವರು ಹೇಳ್ತಾರೆ, ಶೀಲದಂತೆ ಮನಸ್ಸು ಕೂಡ ಶುದ್ಧವಾಗಿರಬೇಕು ಅಂತ.
ಪುರಾಣ ಸಾಕು ನಿಲ್ಲಿಸೋ ನಿನ್ನ ಆಳ ಪುರಾಣದ ಪುಣ್ಯ ಕಥೆಯನ್ನು. ಅದೇ ಮಹಾಭಾರತದಲ್ಲಿ ಭೀಷ್ಮನ ತಂದೆ ಶಂತನು ಮಹಾರಾಜ ಸತ್ಯಾವತಿ ಎನ್ನುವ ಹುಡುಗಿಯನ್ನ ಮದುವೆಯಾಗಿದ್ದ. ಆದರೆ ಅದೇ ಸತ್ಯವತಿ.